ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಹಬ್ಬದ ವಿಶೇಷ ಹೋಳಿಗೆ ರೆಸಿಪಿಯನ್ನು ನಾವು ನಿಮಗೆ ತೋರಿಸ್ಕೊಡಾಕತ್ತೀವಿ ರೀ. ಈ ಒಂದು ತೊಗರಿ ಬೇಳೆ ಹೋಳಿಗೆ ಅತಿ ಸುಲಭವಾಗಿ ಹೆಂಗೆ ಮಾಡೋದಂತೇಳಿ ಇವತ್ತಿನ ವಿಡಿಯೋದಾಗ ನಾವು ನಿಮಗೆ ಅತಿ ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ರೀ. ಆಮೇಲೆ ತ ತೊಗರಿ ಬೇಳೆ ಹೋಳಿಗೆ ಒಬ್ಬೊಬ್ರು ಹಂಗೆ ಆಕತಿ ಹಿಂಗೆ ಆಕತಿ ಸರಿ ಬರಂಗಿಲ್ಲ ಅಂತಿರ್ತೀರಿ. ಆದ್ರೆ ನಾವು ನಿಮ್ಗೆ ಇವತ್ತು ಸರಿಯಾಗಿ ಹೆಂಗೆ ಮಾಡೋದು ಅಂತೇಳಿ ಪರ್ಫೆಕ್ಟಾಗಿ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒತ್ತಿ ಬಾಜು ಬರೋ ಗಂಟೆ ಮೇಲೂ ಬಡ್ದು ಬಿಡ್ರಿ. ಮೊದಲಿಗೆ ನಾವಿಲ್ಲಿ ತೊಗರಿ ಬೇಳೆಯನ್ನು ತೊಗೊಂಡಿದ್ದೀವಿ ರೀ. ತೊಗರಿಬೇಳೆ ಎಷ್ಟು? ಎರಡು ಕಪ್ಪಷ್ಟು ನಾವು ತೊಗರಿಬೇಳೆಯನ್ನು ತೊಗೊಂಡಿದ್ದೀವಿ, ಗೊತ್ತಾತ್ರಲ್ಲ. ಇದು ಜಲ್ದಿನ ಆಗ್ತೈತ್ರಿ. ಅದಕ್ಕೆ ಏನು ಮಾಡ್ರಿ, ಒಂದ್ಸಲ ವಾಶ್ ಮಾಡ್ಕೊರಿ. ಈ ತೊಗರಿಬೇಳೆಯನ್ನು ಸ್ವಚ್ಛಂಗೆ ತೊಳೆದ ತೊಳೆದಾದ್ಮೇಲೆ ತ ಇದ್ರಾಗ ನಾವೇನು ಮಾಡೋಣಪ್ಪ ಅಂತಂದ್ರೆ ಕುದ್ಯಾಕಂತ ಹೇಳಿ ಈಗ ನೀರು ಹಾಕೋಣ. ಎರಡು ಕಪ್ ನಾವು ತೊಗರಿಬೇಳೆ ತೊಗೊಂಡಿದ್ದೀವಿ, ಅದಕ್ಕೆ ಆರು ಕಪ್ ನಾವು ನೀರನ್ನು ಹಾಕಿದ್ದೇವೆ ರೀ. ಗೊತ್ತಾದ್ರಲ್ಲ, ಎರಡು ಕಪ್ಪಿಗೆ ಆರು ಕಪ್ ನೀರಷ್ಟನ್ನು ನಾವು ಹಾಕಿ ಕುದಿಯಾಕ ಇಡಬೇಕಾಕೈತ್ರಿ. ಕುದಿಯುವಾಗ ಏನು ಮಾಡ್ರಿ, ಸ್ವಲ್ಪನ ಅಡುಗೆಯನ್ನು ಸೇರಿಸ್ರಿ, ಜಲ್ದಿ ಕುದಿತಾವು. ಆಮೇಲೆ ತ ಒಂದು ಈಟ್ ಅದನ್ನು ಮಿಕ್ಸ್ ಮಾಡಿ ಬಿಡ್ರಿ, ಗೊತ್ತಾತ್ರಲ್ಲ. ಆಮೇಲೆ ಮುಂದಕ್ಕೆ ಏನು ನೀವು ಲಕ್ಷ್ಯ ಕೊಡಬೇಕು ಅಂತಂದ್ರೆ, ಹಿಂಗೆ ಕುದಿಯುವಾಗ ಮ್ಯಾಲ ಸ್ವಲ್ಪ ನೊರೆ ಅಥವಾ ಬುರುಗ ಬರತ್ತಿರ್ತೈತಿ, ಅದನ್ನು ನೀವು ತೆಗಿಬೇಕಾಕೈತಿ. ನಿನ್ನ ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ, ಒಂದು ಯಾವ್ದ್ರಾಗ ರೀ ಮಿಕ್ಸಿಂಗ್ ಬೌಲ್ದಾಗ ನೀವೇನು ಮಾಡಿರಿ, ಒಂದು ಕಪ್ ಮೈದಾ, ಒಂದು ಕಪ್ ಗೋಧಿ ಹಿಟ್ಟು, ಅದ್ರಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ನಾವು ಹಾಕಿದೇವ್ರಿ. ಆಮೇಲೆ ತ ಅದಕ್ಕೆ ನೋಡ್ಕೊಂಡು ಎಟ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಬೇಕು. ಇಲ್ಲಿ ನೀವು ಗೋಧಿ ಹಿಟ್ಟಿಂದನ ಅಷ್ಟ ಮಾಡ್ರೂ ನಡಿತೈತ್ರಿ, ಗೊತ್ತಾತ್ರಲ್ಲ. ಹಂಗೆ ಈ ತೊಗರಿಬೇಳೆ ಅಲ್ದ ಕಡಲೆಬೇಳೆ ಹೋಳಿಗೆನೂ ನಾವು ಈಗಾಗಲೇ ಮತ್ತೆ ಗೋಧಿ ಹಿಟ್ಟು ಹಾಕಿ ತೋರಿಸಿದೀವಿ. ನೀವು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ಬೋದ್ರಿ. ಈಗ ಮುಂದಕ್ಕೆ ವಾಪಸ್ ಬರೋಣ. ಸ್ವಲ್ಪ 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 ನೀರು ಹಾಕಿ ನಮ್ಮ ಈ ಹೋಳಿಗೆಗೆ ಬೇಕಾದಂತಹ ಕಣಕ ರೆಡಿ ಮಾಡ್ಕೊಂತ ಹೋಗೋಣ ರೀ. ಸ್ವಲ್ಪ ಮತ್ತೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟ ನೀರು ಹಾಕಿ ಒಂದೀಟ ಮ್ಯಾಲ ನೀರನ್ನು ಸ್ಪ್ರಿಂಕಲ್ ಮಾಡ್ಕೋತ ಕೈಗಳಿಂದ ಅಂದ್ರೆ ಬೆರಳಿರ್ತಾರಲ್ಲ ಮುಂದೆ ಹಿಂಗೆ ಸ್ವಲ್ಪ ಒತ್ತಿದ್ರಿ ಅಂತಂದ್ರೆ ಹದಾವರಿ ಅಂತ ಬಂದ ಚಂದಂಗೆ ಆಗ್ತೈತ್ರಿ. ಮೊದಲೆಲ್ಲ ಏನು ಮಾಡ್ತಿದ್ರು, ಖಾರ ಕಲ್ಲಾಗ ಅಥವಾ ಕಲ್ಲಿಂದ ಕೂಟ್ತಿದ್ರಿ. ಈಗ ಅದನ್ನು ನಾವು ಮೊದಲು ಮಾಡಿ ತೋರಿಸಿದ್ವಿ. ಅದಕ್ಕೆ ಈಗ ಸಿಂಪಲ್ಲಾಗಿ ಅತಿ ಸರಳವಾಗಿ ತೋರ್ಸಾಕತ್ತೀವಿ. ಅದನ್ನು ಚಲೋ ತಂಗಿ ಮಿದ್ದಿ ನಾದಿ ಲಾಸ್ಟಿಗೆ ಒಂದು ಈಟ ಅದಕ್ಕೆ ಅಡುಗೆ ಎಣ್ಣೆಯನ್ನು ಹಚ್ಚಿ ನೀವು ಮತ್ತೊಮ್ಮೆ ಸಾಫ್ಟಂಗಿ ಮಿದ್ಕೊಂಡು ತೆಗೆದ ಇಟ್ಕೊಳ್ಬೇಕಾಕೈತ್ರಿ. ಎಲ್ಲಿ ತನಕ ಇಡಬೇಕು, ಹೂರ್ಣ ರೆಡಿ ಮಾಡೋ ತನಕ ಹಂಗೆ ಇರಲಿ. ಅದಕ್ಕೆ ಮ್ಯಾಲ ಒಂದು ಏನ್ರಿ ಮುಚ್ಚಿ ಈಗ ವಾಪಸ್ ನಾವು ಬ್ಯಾಳಿ ಕಡೆ ಹೋಗೋಣ. ಅದ ಉಕ್ಕಬಾರ್ದು ಅಂತಂದ್ರೆ ಹಿಂಗೆ ಚಮಚದು ಇಟ್ರಿ ಅಂತಂದ್ರೆ ಉಕ್ ಉಕ್ಕಂಗಿಲ್ಲ ರೀ ಅದ. ಮತ್ತು ಬಂದಂಗೆ ಬಂದಂಗೆ ಈ ನೊರೆ ಅಥವಾ ಬುರ್ಗನ ನೀವು ತಕ್ಕೋತ ಇರಬೇಕು. ಈಗ ನೋಡ್ಬೋದು ಬ್ಯಾಳೆ ಕುದ್ದಾವು, ಯಾಕಂತಂದ್ರೆ ತೊಗರಿ ಬೇಳೆ ಜಲ್ದಿ ಕುದಿತಾವ್ರಿ ಕಂಪೇರ್ ಟು ಕಡಲೆ ಬೇಳೆಗೆ. ಆಮೇಲೆ ತ ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಚಾನ್ಗಿ ಒಳಗೆ ಇವನ್ನೆಲ್ಲಾನು ಸೋಸಿ ತೊಗೊಂಡ್ಬಿಡ್ನವ್ರಿ. ಆಮೇಲೆ ತ ಆ ಕಡೆ ಏನು ಕಟ್ಟು ತೆಗೆದು ಈಗ ಸೋಸಿ ಇಟ್ಕೊಂಡಿದ್ದೀವಲ್ಲ, ಇದು ಎದಕ್ಕೆ ರೀ, ಕಟ್ಟಿನ ಸಾರಿಗೆ. ಕಟ್ಟಿನ ಸಾರ ನಿಮಗೆ ಇದ್ರ ಮುಂದಿನ ವಿಡಿಯೋದಾಗ ಬರ್ತೈತಿ. ಅದಕ್ಕೆ ಕಟ್ಟಿನ ಸಾರಿಗೆ ಅಂತ ಹೇಳಿ ಸ್ವಲ್ಪ ಬೇಳೆಯನ್ನು ನಾವು ತಕ್ಕೊಂಡು ಇಟ್ಕೊಂಡ ಉಳ್ದಿದ್ದ ಬೇಳೆಗಳನ್ನ ಮತ್ತೆ ಎದ್ರಾಗ ಕುದಿಸಿದೇವ್ರಲ್ಲ ಅದ್ರಾಗನ ಹಾಕಿ ಅದಕ್ಕೆ ಬೆಲ್ಲ ಹಾಕಬೇಕು. ನಾವು ಬೆಲ್ಲದ ಪುಡಿ ಇಲ್ಲಿ ಹಾಕಾಕತ್ತೀವಿ. ನಾವಿಲ್ಲಿ ಒಂದೂವರೆ ಕಪ್ ಅಷ್ಟು ಬೆಲ್ಲದ ಪುಡಿ ಹಾಕಿದೆವು. ಕರೆಕ್ಟ್ ಹೇಳಬೇಕು ಅಂತಂದ್ರೆ ಎರಡು ಕಪ್ ತನ ಹಾಕ್ಬೇಕ್ರಿ. ನೀವು ಸಿಹಿ ಇಷ್ಟಪಡ್ತಿದ್ರಿ ಅಂತಂದ್ರೆ ಎರಡು ಕಪ್, ಸ್ವಲ್ಪ ಬೇಕಂದ್ರೆ ಮ್ಯಾಲೆ ಹಾಕಿದ್ರು ನಡಿತೈತಿ. ಆಮೇಲೆ ತ ಅದಕ್ಕೊಂದಿಟ ಏಲಕ್ಕಿ ಪುಡಿಯನ್ನು ಹಾಕಿರಿ. ಹೇಳಿನ್ರಲ್ಲ, ನಾವಿಲ್ಲಿ ಕಡಿಮೆ ಹಾಕಿದ್ದೀವಿ ಬೆಲ್ಲ ಒಂದೂವರೆ ಕಪ್, ನೀವು ಎರಡು ಕಪ್ ಅಷ್ಟು ಹಾಕಿದ್ರೆ ಭಾಳ ಒಳ್ಳೇದು. ಆಮೇಲೆ ತ ಅದನ್ನು ಗ್ಯಾಸ್ ಮೇಲೆ ತೊಗೊಂಡು ಹೋಗಿ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೋತ ಇರ್ರಿ. ಬ್ಯಾಳಿ ಜೊತೆ ಬೆಲ್ಲ ಸೇರಿ ಚಲೋ ತಂಗಿ ಹೂರ್ಣ ರೆಡಿ ಆಕತಿ. ಈಗ ಕಂಟಿನ್ಯೂಸ್ ಹಿಂಗೆ ತಿರುಗಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಅದ ಬರ್ತೈತ್ರಿ. ನೋಡ್ಬೋದು ನಿಮ್ಮ ಈಗ ಗಟ್ಟಿ ಹಾಕೋತ ಬರತೈತಿ. ಹಿಂಗೆ ನಿಮ್ಮ ಇದು ಗಟ್ಟಿ ಆಗುತನ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೋತ ಇರಬೇಕಾಕೈತ್ರಿ. ಈಗೇನು ಮಾಡು, ಗ್ಯಾಸ್ ಆಫ್ ಮಾಡು. ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗೆ ತೊಗೊಂಡ ಬರೋಣ. ಸ್ವಲ್ಪ ತನಗೆ ಹಾಕ್ಬಿಡತೈತಿ ಅಷ್ಟ, ಮತ್ತೇನೂ ಇಲ್ರಿ. ಅದಾದ ನಂತರ ನಾವು ಇದನ್ನು ಒಂದು ಹೂರ್ಣ ಮೇಕರ್ ಅಥವಾ ಪೂರ್ಣ ಮೇಕರ್ದಾಗ ಹಾಕಿ ಹೂರ್ಣ ಮಾಡ್ಕೊಳ್ಬೋದು ರೀ. ಇದು ಅಂಗಡಿ ಒಳಗೆ ಪಾತ್ರೆ ಅಂಗಡಿಯಾಗ ಅದು ಸಿಗ್ತಿರ್ತದೆ. ನಿಮಗೆ ಬೇಕಂತಂದ್ರೆ ಲಿಂಕೂ ಕೊಡ್ತೇನೆ. ಇದ್ರಾಗ ಹಾಕಿ ಹಿಂಗೆ ಗಾರ ಗಾರ ಅಂತೇಳಿ ತಿರುಗಿಸ್ಕೊತ ಕುಂತ್ರ ಹಿಂಗೂ ನಿಮ್ಮ ಹೂರ್ಣ ಮಾಡ್ಕೊಳ್ಬೋದು ರೀ. ಆದರೆ ಇದ್ರಾಗ ಸ್ವಲ್ಪ ಬಿಸಿದಾಗ ಹಾಕಿದ್ರೆ ಜಲ್ದಿ ಆಗ್ತೈತಿ. ಇಲ್ಲ ಅಂತಂದ್ರೆ ಒಂದು ಚಾನ್ಗಿ ಇರ್ತೈತ್ರಲ್ಲ, ಅದ್ರ ಮ್ಯಾಲೆ ಹಿಂಗೆ ಒತ್ಕೊಂತ ಒತ್ಕೊಂತ ಮುಗಿಸ್ದಂಗೆ ಮಾಡಿ ಮಾಡಿದ್ರೂ ಹೂರ್ಣ ರೆಡಿಯಾಗಿ ಪಟ್ನ ಬರ್ತೈತ್ರಿ. ಇಲ್ಲ ಯಾವುದೂ ಇಲ್ಲ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ಮಾಡ್ಕೊಂಡ್ರೂ ನಡಿತೈತ್ರಿ. ಈಗ ಹೂರ್ಣ ನಾವು ಪೂರ್ತಿಯಾಗಿ ಮಾಡಿ ಇಟ್ಕೊಂಡಿದ್ದೀವಿ. ಕಣಕನು ಅಷ್ಟ ಚಂದಂಗಿ ರೆಡಿ ಐತಿ. ನೀವು ನೋಡ್ಬೋದು ಯಾವ ರೀತಿ ಹೋಳಿಗೆ ಕಣಕ ಬೇಕಾಕೈತಿ ಅಂಥೇಳಿ. ಆಮೇಲೆ ತ ಅದನ್ನು ಹೂರ್ಣ ಇದು ಹೂರ್ಣ ರೆಡಿ ಐತ್ರಿ. ಹಿಂಗೆ ಕಣಕನು ಒಂದಿಟ ಮಿದ್ಕೊಂಡು ಇಟ್ಕೊಂಡ್ಬಿಡ್ನು. ಮತ್ತು ಹೂರ್ಣದಾಗಿಂದ ಒಂದು ಈಟ್ ತಕ್ಕೊಂಡ ನಾವು ಒಂದು ಉಂಡಿಗತ್ಲೆ ಮಾಡಿ ಇಡುನು. ಗೊತ್ತಾತ್ರಲ್ಲ, ಈ ಹೋಳಿಗೆ ಒಳಗೆ ತುಂಬಾಕ ಹಿಂಗೆ ಉಂಡಿಗತ್ಲೆ ಸ್ವಲ್ಪ ಮಾಡಿ ಇಟ್ಟರೆ ಭಾಳ ಮಸ್ತಾಗಿ ಪಟ್ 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 ಅಂಥೇಳಿ ಮಾಡ್ಕೊಳ್ಬೋದು. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊರಿ. ಉಳ್ದಿದ್ದು ನೀವು ತೆಗೆದಿಟ್ಕೊಂಡ ಮ ಆಮೇಲೆ ನಿಮಗೆ ಯಾವಾಗ ಮಾಡ್ಕೊಳ್ಳೋ ಇರ್ತೈತ್ರಲ್ಲ ಅವಾಗ ಮಾಡ್ಕೊಂಡ್ರು ನಡಿತೈತಿ. ಚಲೋ ತಂಗಿ ಬರಬ್ಬರಿಯಾಗಿ ಮಾಡಿದ್ರಿ ಅಂತಂದ್ರೆ ಈ ಹೋಳಿಗೆ ಏನಾಕೈತ್ರಿ, ಎರಡು ದಿನ ಇಟ್ಟರು ಏನೂ ಆಗಂಗಿಲ್ಲ. ಆಮೇಲೆ ತ ನೋಡ್ರಿ, ಒಂದು ಈಟ ಕನಕ ತಗೊಂಡ ಅದಕ್ಕೆ ಒಂದು ಈಟ್ ಕೈಯಾಗಿ ಹಿಂಗೆ ಒತ್ತಿದಂಗೆ ಮಾಡಿ ನಡ್ಬಾರ್ಕ ಆಮೇಲೆ ಈ ಹೂರ್ಣ ಇಟ್ಟ ಹಿಂಗೆ ಕ್ಲೋಸ್ ಮಾಡ್ಬೇಕ್ರಿ. ಇದು ಒಂದನೇ ವಿಧಾನದಾಗ ಅಂದ್ರೆ ಈ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ಇಲ್ಲ ನಾವು ಬಟ್ಟಲ್ ಥರ ಮಾಡಿ ಅಂದ್ರೆ ಈ ಕಣಕನ ಹಿಂಗೆ ಎರಡು ಕೈಯಿಂದ ಬಟ್ಟಲ್ಗತ್ಲೆ ಮಾಡಿ ನಡ್ಬಾರ್ಕ ಒಂದೀಟ ಜಾಗ ಮಾಡ್ಕೊಂಡು ಅದ್ರಾಗ ಹೂರ್ಣ ಇಟ್ಟ ಪೂರ್ತಿಯಾಗಿ ಹಿಂಗೆ ಕ್ಲೋಸ್ ಮಾಡ್ತನಂತಂದ್ರೆ ಹಂಗೂ ಮಾಡ್ಬೋದು ರೀ. ಆಮೇಲೆ ತೆಳಗೆ ತಗಡಿರ್ತದ್ರಲ್ಲ, ಅದಕ್ಕೆ ಒಂದು ಈಟ ಎಣ್ಣೆ ಹಚ್ಚೋದು, ಕೈಯಿಂದ ಒಂದು ಈಟು ಒತ್ತಿದಂಗೆ ಮಾಡೋದು, ಅದನ್ನು ಮತ್ತೊಮ್ಮೆ ತಿರುಗಿಸಿ ಲಟ್ಸಾಕ ಸ್ಟಾರ್ಟ್ ಮಾಡೋದು. ಹೋಳಿಗೆ ಲಟ್ಸುವಾಗ ಆ ಲಟ್ಟಣಿಗೆಗೂ ಸ್ವಲ್ಪ ನೀವು ಎಣ್ಣೆ ಹಚ್ಚಿರಿ, ಆಮೇಲೆ ತ ಲಟ್ಸಾಕ ಶುರು ಮಾಡಿರಿ. ನಿಮಗೆ ದೊಡ್ಡ ಬೇಕಂತಂದ್ರೆ ದೊಡ್ಡ ಲಟ್ಟಿಸ್ಬೋದು, ಸಣ್ಣ ಬೇಕಂತಂದ್ರೆ ಸಣ್ಣ ಸಣ್ಣ ಹೋಳಿಗೆನೂ ಮಾಡ್ಕೊಬೋದು. ನಿಮಗೆ ಹೆಂಗೆ ಇಷ್ಟ ಆಕತ್ತೋ ಹಂಗೆ ನೀವು ಮಾಡ್ಕೊಂಡು ಈ ರೀತಿಯಾಗಿ ಲಟ್ಟಿಸಿ ಹೋಳಿಗೆ ತಯಾರು ಮಾಡ್ಕೊಂಡು ಇಟ್ಕೊಳ್ಬೇಕಾಕತ್ರಿ. ಇಲ್ಲ ಕೈಯಿಂದನ ಬರೀ ತಟ್ಟಿ ಮಾಡ್ತನಂತಂದ್ರೆ ಹಂಗೂ ನೀವು ಹೋಳ್ಗೆ ಮಾಡ್ಕೊಳ್ಬೋದು ರೀ. ನಿಮ್ಗೆ ಎರಡು ಥರ ನಾವು ತೋರಿಸಿದ್ದೀವಿ ಅಲ್ಲಿ. ಆಮೇಲೆ ತ ಆ ತಗಡು ಏನಂತತ್ರಲ್ಲ ಅದನ್ನು ಹೋಗಿ ತವಿ ಮೇಲೆ ಹಿಂಗೆ ಹಿಡಿದು ಆಮೇಲೆ ತ ಅದನ್ನು ಎಬ್ಬಿಸಿ ಬಿಡೋದು ಸೊಕಾಸ ಚಂದಂಗಿ ಹೋಳ್ಗೆ ಮಸ್ತಾಗಿ ರೆಡಿ ಆಗಕ್ಕಂಥೇಳಿ ಬೇಯಾಕ ಸ್ಟಾರ್ಟ್ ಆಗ್ತೈತ್ರಿ ಈಗ. ಆಮೇಲೆ ನಡ್ಬಾರ್ಕ ಏನು ಮಾಡಿರಿ, ಅದನ್ನು ಒಂದ್ಸಲ ತಿರುಗಿಸಿ ಹಾಕ್ರಿ. ತಿರುಗಿಸಿ ಹಾಕಿ ಎರಡು ಸೈಡ್ ನೀವು ಚಂದಂಗಿ ಬೇಯಿಸ್ಬೇಕು. ತಿರುಗಿಸಿ ಹಾಕಿದ ಕೂಡಲೇ ಅದು ಉಬ್ಬಕ್ಕೆ ಸ್ಟಾರ್ಟ್ ಆಗ್ತತಿ. ನೋಡೋಕಿರಿ ನೀವು ಭಾಳ ಚಂದಂಗಿ ಹೋಳ್ಗೆ ಈ ರೀತಿಯಾಗಿ ಉಬ್ಬಿ ಬಂತು ಅಂತಂದ್ರೆ ಅದನ್ನು ನೋಡಾಕನ ಅಷ್ಟು ಚಂದ ಕಾಣ್ತತಿ ನೋಡ್ರಿ. ಏಕದಮ್ ಫಸ್ಟ್ ಕ್ಲಾಸ್ ಆಗಿ ಹೋಳ್ಗೆ ರೆಡಿ ಆಗೈತ್ರಿ. ಹಿಂಗನ ನೀವು ಎಲ್ಲ ಹೋಳಿಗೆಗಳನ್ನ ಮಾಡ್ಕೊಳ್ಬೇಕು. ಗೊತ್ತಾತ್ರಿಲ್ಲ, ಬರಬ್ಬರಿ ಆಗೈತ್ರಿ, ಏಕದಮ್ ಚಂದ ಬಂದತಿ ತೊಗರಿ ಹೋಳಿ ತೊಗರಿಬೇಳೆ ಹೋಳಿಗೆ. ಹಂಗಾದ್ರೆ ನೀವು ಹಬ್ಬಕ್ಕೆ ತಪ್ಪಲಾರ್ದ ಮಾಡ್ಕೋಬೇಕು. ಇನ್ನು ಉಳ್ದಿದ ಎಲ್ಲ ಹೋಳಿಗೆನೂ ಅದೇ ರೀತಿ ಲಟ್ಟಿಸೋದು, ಆಮೇಲೆ ತ ಚಂದಂಗಿ ನೀವು ಬೇಯಿಸ್ಬೇಕು. ಗೊತ್ತಾತ್ರಿಲ್ಲ, ಬರಬ್ಬರಿಯಾಗಿ ಹೋಳಿಗೆಗೆ ನಿಮಗೆ ನೀರು ಹೇಳಿದ್ದೀವಿ, ಅಂದ್ರೆ ಬ್ಯಾಳಿಗೆ, ಹೋಳಿಗೆಗೆ ಅಲ್ರಿ, ಬ್ಯಾಳಿಗೆ ಎಷ್ಟು ಬೇಕಂತೇಳಿ ನೀರು ಹೇಳಿದ್ದೀವಿ. ಬೆಲ್ಲ ನಿಮ್ಗೆ ಬೇಕಂತಂದ್ರೆ ಇನ್ನೂ ಜಾಸ್ತಿ ಹಾಕ್ಬೋದು. ಯಾಕಂತಂದ್ರೆ ನಮ್ಮ ಕಡೆ ಏನ್ರಿ ಬೆಲ್ಲದ ಪಾಕ ಸಕ್ಕರೆ ಪಾಕ ಅದು ಮಾಡಿದಾಗ ಅದು ಬರೋಬ್ಬರಿ ಬ್ಯಾಲೆನ್ಸ್ ಆಗ್ತೈತೆ. ಅದಕ್ಕೆ ನಾವು ಇಲ್ಲಿ ಸ್ವಲ್ಪ ಕಡಿಮೆ ಹಾಕಿದ್ದೀವಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಚಂದಂಗಿ ಹೋಳ್ಗೆ ತಯಾರಾಗಿ ಬರ್ತಾವು. ಇನ್ನು ನೀವು ಮಾಡೋದೊಂದು ಬಾಕಿ ಐತಿ. ಹಂಗೆ ಯುಗಾದಿ ಹಬ್ಬಕ್ಕೆ ಏನೇನು ಅಡುಗೆಗಳು ಬೇಕ್ರಲ್ಲ ಅವನ್ನೆಲ್ಲನೂ ನಿಮ್ಗೆ ಮಾಡಿ ತೋರಿಸಿದ್ವಿ. ಅವು ಯಾವ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಅದಾವು, ನೋಡಿ ಬರ್ರಿ ಅಂತ ಹೇಳ್ತಾ ಹಂಗೆ ನೆನಪಿರಲ್ರಿ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.